ಹಾಯ್ ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾಪ್ರವೇಶ ದಿನಚರಿ ಅಥವಾ ಯೋಜನೆಯ ಮಾದರಿ ನಮೂನೆಯನ್ನು ತಮಗೆ ಪರಿಚಯವನ್ನು ಮಾಡಿಕೊಡೋದಕ್ಕೆ ಬಯಸ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಶೈಕ್ಷಣಿಕ ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಮೊದಲನೇದಾಗಿ ಕಾಲಮನ್ನು ನಾವು ನೋಡ್ತಾ ಹೋಗೋದಾದರೆ ದಿನ, ಯಾವ ದಿನ ಅಂತಕ್ಕಂಥದ್ದನ್ನು ನಮೂದು ಮಾಡಬೇಕು. ಇಲ್ಲಿ ದಿನಸದ ಒಂದನೇ ದಿನ ಅಥವಾ ಎರಡನೇ ದಿನ, ಮೂರನೇ ದಿನ ಇದನ್ನು ನಮೂದು ಮಾಡ್ತಾ ಹೋಗುತ್ತೆ. ದಿನಾಂಕ ಮತ್ತು ವಾರ, ಯಾವ ದಿನ, ಡೇಟು ಮತ್ತು ವಾರವನ್ನು ನಮೂದು ಮಾಡಬೇಕು. ಅವಧಿ ಒಂದು, ನಲವತ್ತು ನಿಮಿಷ. ಶುಭಾಶಯ ಮತ್ತು ಮಾತುಕತೆ, ಈ ಅವಧಿಯಲ್ಲಿ ಏನು ಚಟುವಟಿಕೆಯನ್ನು ಮಾಡಿದರೆ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಎರಡನೇ ಅವಧಿ ನನ್ನ ಸಮಯ, ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ, ನಾಲ್ಕನೇ ಅವಧಿ ಸೃಜನಶೀಲ ಕಲೆ, ಐದನೇ ಅವಧಿ ಭಾಷಾಭಿವೃದ್ಧಿ, ಆರನೇ ಅವಧಿ ಹೊರಾಂಗಣ ಆಟ, ಏಳನೇ ಅವಧಿ ಕಥಾ ಸಮಯ, ಎಂಟನೇ ಅವಧಿ ಮತ್ತೆ ಸಿಗೋಣ. ಇವನ್ನ ಕಲಿಕಾ ಮೂಲೆಗಳಲ್ಲಿ ಹೊಂದಾಣಿಕೆಯನ್ನು ಮಾಡಿರ್ತಕ್ಕಂಥದ್ದನ್ನು ತಾವು ನೋಡ್ಬೋದು. ಇಲ್ಲಿ ಮತ್ತು ಶಿಕ್ಷಕರ ಸಹಿ ಮತ್ತು ಮುಖ್ಯ ಗುರುಗಳ ಸಹಿಯನ್ನು ಹಾಕಿಸ್ಕೊಳ್ತಕ್ಕಂಥದ್ದು. ಇದು ವಿದ್ಯಾಪ್ರವೇಶದ ಏನು ಅವಧಿಯನ್ನು ಕೊಟ್ಟಿದ್ದೇನೆ, ಇಷ್ಟು ದಿವಸ ವಿದ್ಯಾಪ್ರವೇಶವನ್ನು ಮಾಡಬೇಕು ಅಂತಕ್ಕಂಥದ್ದು, ಆ ಅವಧಿಯಲ್ಲಿ ನಿರ್ವಹಣೆಯನ್ನು ಮಾಡಬೇಕಾಗಿರ್ತಕ್ಕಂಥ ದಿನಚರಿಯ ಮಾದರಿ ನಮೂನೆ ಮಾತ್ರ ಅಂತಕ್ಕಂಥ ಮಾತುಗಳನ್ನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.